ಓಂ ತ್ರಯಂಬಕಂ ಯಜಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕ್ಮಿವ ಬಂಧನಾನ್ ಮೃತ್ಯುರ್ಮೋಕ್ಷ್ಯ ಮಾಮೃತಾತ್. ಶ್ರೀ ಮಹಾಮೃತ್ಯುಂಜಯ ಮಹದೇಶ್ವರ ದೇವಾಲಯ ಕಟ್ಟೆಮಾಡು ಮೊದಲ ವರ್ಷದ ವಾರ್ಷಿಕೋತ್ಸವ ಸಂಭ್ರಮದಲ್ಲಿ ನಾವು ಇದ್ದೀವಿ. ಓಂ ತ್ರಯಂಬಕಂ, ಓ ಶಿವನೇ, ನೀವು ಮೂರು ಕಣ್ಣುಗಳನ್ನು ಹೊಂದಿದ್ದೀರಿ ಅನ್ನುವಂತಹ ಅರ್ಥವನ್ನು ನೀಡಿದರೆ, ಯಜಮಹೇ ನಿರಂತರವಾಗಿ ಪೂಜಿಸಲ್ಪಡುತ್ತೀರಿ, ಸುಗಂಧಿಂ ಪರಿಮಳವನ್ನು ಆಸ್ವಾದಿಸುವವರು, ಪುಷ್ಟಿವರ್ಧನಂ ಭಕ್ತಿಯನ್ನು ಹೆಚ್ಚಿಸುವವರು, ಊರ್ವಾರುಕ್ಮಿವ ಬಂಧನಾನ್ ಮುಕ್ತಿದಾತನು, ಮೃತ್ಯೋರ್ಮೋಕ್ಷ್ಯ ಮರಣ ಜನನ ಚಕ್ರದಿಂದ ಬಿಡುಗಡೆ, ಮಾಮೃತಾತ್ ಅಮರ ಅಲ್ಲ ಸಾವಿನ ಭಯದಿಂದ ಮುಕ್ತನಾಗು. ಸಾಕ್ಷಾತ್ ಶಿವ ಮೃತ್ಯುಂಜಯನ ಮೃತ್ಯುವನ್ನು ಗೆಲ್ಲುವ ಮಂತ್ರದ ಅರ್ಥವಿದು. ನಿಮ್ಮೆಲ್ಲರಿಗೂ ಈ ದೇವಾಲಯದ ವಾರ್ಷಿಕೋತ್ಸವದ ಈ ಒಂದು ವಿಡಿಯೋಕ್ಕೆ ನಾನು ಶ್ರೇಯಾ ನಿಮ್ಮೊಂದಿಗಿದ್ದೇನೆ. ಓ ಶಿವನೇ, ಸಾವಿನ ಬಂಧಗಳಿಂದ ತಪ್ಪಿಸಿಕೊಳ್ಳಲು ನಮಗೆ ಸಹಾಯ ಮಾಡು. ಅಮರತ್ವ ಸಾಧ್ಯವಾಗದಿದ್ದರೂ ಮೋಕ್ಷವನ್ನ ಕರುಣಿಸು. ಮೃತ್ಯುಂಜಯ ಮಂತ್ರ ಯಶ್ ಆಯಸ್ಸು ಹೆಚ್ಚಿಸುತ್ತದೆ. ಅಲ್ಲದೆ ಅನಿವಾರ್ಯ ಸಾವು ಬಂದಾಗ ಮರಣ ಭಯವಿಲ್ಲದೆ ಮೋಕ್ಷವನ್ನು ಪಡೆಯುತ್ತೇವೆ. ಈ ಮೋಕ್ಷವನ್ನು ಪಡೆಯಬೇಕಂತ ಹೇಳಿದ್ರೆ ಮಹಾಮೃತ್ಯುಂಜಯ ಮಹದೇಶ್ವರ ಪುಣ್ಯಕ್ಷೇತ್ರದ ಭೇಟಿಯನ್ನು ಮಾಡಿ ಅಲ್ಲಿ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ನಮ್ಮ ಒಂದು ಬೇಡಿಕೆ ಏನಿದೆ ಅದು ಮನಪೂರ್ವಕವಾಗಿ ಈಡೋರ್ ಈಡೇರೋದಕ್ಕೆ ಸಾಧ್ಯ ಆಗುತ್ತೆ. ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಮರಣವನ್ನು ಗೆದ್ದ ಮೃತ್ಯುಂಜಯನೇ, ರುದ್ರನೇ, ನೀಲಕಂಠನೇ, ನನ್ನ ಜೀವನವನ್ನು ಅನುಭವಗಳ ಅಮೃತವನ್ನಾಗಿ ಪರಿವರ್ತಿಸಿ ನನ್ನ ಅಸ್ತಿತ್ವವನ್ನು ಅಮರಗೊಳಿಸುವ ಜ್ಞಾನವನ್ನು ನೀಡು. ಓ ಮಹಾದೇವನೇ, ನಾನು ನಿನಗೆ ನಮಸ್ಕರಿಸಿ ನಮ್ರತೆಯಿಂದ ಪ್ರಾರ್ಥಿಸುತ್ತೇನೆ, ನನ್ನನ್ನು ಆಶೀರ್ವದಿಸು. ಓಂ ನಮಃ ಶಿವಾಯ. ಬ್ರಹ್ಮಾಂಡಕ್ಕೂ ಮೊದಲು ಕಂಪನವಿಲ್ಲದ ಅನೂರ್ಜಿತತೆಯ ಅಸ್ತಿತ್ವವಿತ್ತು. ಆ ಅನೂರ್ಜಿತತೆಯಿಂದ ಓಂ ಎಂಬ ಕಂಪನವು ಹೊರಬಂದು ಬ್ರಹ್ಮಾಂಡದ ಪ್ರಾರಂಭಕ್ಕೆ ಕಾರಣವಾಯಿತು. ಇಂತಹ ಪ್ರಾರಂಭದ ಸೃಷ್ಟಿಕರ್ತನಾದ ಶಿವನಿಗೆ, ಅಂತರಾತ್ಮನಿಗೆ ಶಿರಭಾಗಿ ನಮಿಸುತ್ತಾ ನನ್ನ ಒಂದು ಪ್ರಾರ್ಥನೆ ಏನಿದೆಯೋ, ಅದನ್ನು ಮನೋಭಿ ಮನೋ ಅಭಿಲಾಷೆಗಳು ಏನಿದೆಯೋ ಅದನ್ನು ಮೃತ್ಯುಂಜಯನ ಮುಂದೆ ನಾನು ತೋಡಿಕೊಳ್ಳುತ್ತಾ ನನ್ನ ಪ್ರಾರ್ಥನೆಯ ಈಡೇರಿಕೆಯ ನಂಬಿಕೆಯೊಂದಿಗೆ ನಾನು ಆ ಒಂದು ಪುಣ್ಯಕ್ಷೇತ್ರದಿಂದ ಮರಳಿದ್ದು ನನ್ನ ಮನ ಮನಸ್ಸಿಗೆ ಒಂದು ನೆಮ್ಮದಿಯ ನೆಮ್ಮದಿ ಸಿಕ್ಕಿರುವಂತಹದ್ದು.
ದೇವರಿಗೆ ಪ್ರಾರ್ಥನೆ ಮಾಡಿ ದೇವರ ದರ್ಶನವನ್ನು ಪಡೆಯುವುದರಿಂದ ನಮಗೆ ಉದ್ವೇಗವ ಕಡಿಮೆಗೊಳಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಭಯ ಹಾಗೂ ಆತಂಕವನ್ನು ಹೋಗಲಾಡಿಸೋದಿಕ್ಕೂ ಕೂಡ ಸಹಕಾರಿ. ದೇಹ, ಮನಸ್ಸು ಮತ್ತು ಆತ್ಮವನ್ನು ಆರೋಗ್ಯವಾಗಿರಿಸುತ್ತದೆ. ದೇವರ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಅಥವಾ ಜಪಿಸೋದ್ರಿಂದ ನಮ್ಮ ಒಂದು ಮಾನಸಿಕವಾದಂತಹ ಒಂದು ಸ್ಥಿಮಿತತೆಗೆ ಸ್ಥಿಮಿತತೆ ಹೊಂದೋದಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಆರೋಗ್ಯ ಮತ್ತು ನವ ಚೈತನ್ಯವನ್ನು ಹೊಂದೋದಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಯಾವಾಗಲೂ ದೇವರಲ್ಲಿ, ಪರಮಾತ್ಮನಲ್ಲಿ ಪ್ರಾರ್ಥಿಸಿದ್ರೆ ನಮ್ಮ ಒಂದು ಮನಸ್ಸಿನ ಆತ್ಮಗಳಿಗೆ ಆತ್ಮಕ್ಕೆ ನೆಮ್ಮದಿ ಸಿಗೋದಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
Om Namah Shivaya, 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 Om Namah Shivaya. Om Namah Shivaya, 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 Om Namah Shivaya.
Om Namah Shivaya, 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 Om Namah Shivaya,
ಶ್ರೀ ಮಹಾಮೃತ್ಯುಂಜಯ ಮಹದೇಶ್ವರ ದೇವರು ಎಲ್ಲರಿಗೂ ಒಳಿತನ್ನು ಮಾಡಲಿ.
Shivaya.
ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್. ಧನ್ಯವಾದಗಳು.